ನಮಸ್ಕಾರ ಎಲ್ರಿಗೂ, welcome to Ashara. ಇವತ್ತು ನಾನು ಸೋಮವಾರ ಮತ್ತು ಮಂಗಳವಾರ ಎರಡು ದಿನದ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೋಮವಾರ ಗುರುರಾಯರ ಆರಾಧನೆ ಇದ್ದಿದ್ದರಿಂದ ರಾಯರ ಮಠಕ್ಕೆ ಹೋಗಿದ್ವಿ. ಹಾಗೆಯೇ ಮಂಗಳವಾರ ದೇವ್ರ ದರ್ಶನ, ನಮ್ಮನೆ ದೇವ್ರ ಪೂಜೆಗೆ ಹೋಗಿ ಅಲ್ಲಿಂದ ಗುರುನಳ್ಳಿಗೆ ಹೋಗಿದ್ವಿ. ಸೊ ಈ ಎರಡು ವಿಡಿಯೋನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊತಾ ಇವತ್ತಿನ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೋಮವಾರ ರಾಯರು ಆರಾಧನೆ ಇದ್ದಿದ್ದರಿಂದ ರಾಯರ ಮಠಕ್ಕೆ ಹೋದ್ವಿ. ನಾವು ಹೋಗೋ ಟೈಮ್ಗೆ ಮಹಾಮಂಗಳಾರತಿ ನಡೀತಾ ಇತ್ತು. ಸೊ ದೇವ್ರ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ದೇವ್ರ ದರ್ಶನ ಮಾಡಿಕೊಂಡು ಅಲ್ಲೇ ಪ್ರಸಾದ ಕೊಟ್ಟರು. ಪ್ರಸಾದನ ತಿಂದು ಮಂತ್ರಾಕ್ಷತೆನ ತಗೊಂಡು ಮನೆಗೆ ಬಂದೆ. ಸೊ ಸ್ವೀಟ್ಗೆ ಅಂತ ಇವತ್ತು ನಾನು ಜಾಮೂನ್ ಮಾಡ್ಕೋತಾ ಇದ್ದೆ. ಸೊ ಜಾಮೂನ್ನ ಮಾಡಿ ನಂತರ ರಾತ್ರಿ ಊಟಕ್ಕೆ ಅಂತ ನಾನು ಬೆಂಡೆಕಾಯಿ ಪಲ್ಯನೂ ಚಪಾತಿ ಮಾಡ್ಕೋತಾ ಇದ್ದೀನಿ. ತುಂಬ ಸಿಂಪಲ್ಲಾಗಿ ಬೆಂಡೆಕಾಯಿ ಪಲ್ಯನ ಮಾಡ್ಕೋತಾ ಇದ್ದೀನಿ. ಮೊದಲು ಬೆಂಡೆಕಾಯಿನ ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಂದು ಬಾಣಲಿಗೆ ಎಣ್ಣೆ, ಸಾಸಿವೆ, ಕರಿಬೇವಿನ ಸೊಪ್ಪು, ಕಡಲೆಬೇಳೆ, ಉದ್ದಿನಬೇಳೆ, ಒಂದೆರಡು ಹಸಿಮೆಣ್ಸಿನ್ಕಾಯಿ, ಒಂದೇ ಒಂದು ಗೆಡ್ಡೆ ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಫ್ರೈ ಮಾಡಿಕೊಂಡು ಅದಕ್ಕೆ ಒಂದು ಟೊಮೆಟೊನ ಸಣ್ಣದಾಗಿ ಕಟ್ ಮಾಡಿ ಅದನ್ನು ಕೂಡ ಟೊಮೆಟೊ ಎಲ್ಲ ಸಾಫ್ಟ್ ಆಗೋವರೆಗೂ ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ನಂತರ ಇದಕ್ಕೆ ಅರಿಶಿನ ಪುಡಿ, ಖಾರದ ಪುಡಿ, ಧನಿಯಾ ಪುಡಿ, ಸ್ವಲ್ಪ ಗರಂ ಮಸಾಲ ಪೌಡ್ರನ್ನ ಹಾಕಿ ಎಲ್ಲನೂ ಫ್ರೈ ಮಾಡಿಕೊಂಡು ಇದಕ್ಕೆ ಹುರಿದಿಟ್ಕೊಂಡಿರೋ ಬೆಂಡೆಕಾಯಿನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಅರ್ಧ ಗ್ಲಾಸ್ನಷ್ಟು ನೀರನ್ನು ಹಾಕಿ ಮಿಕ್ಸ್ ಮಾಡಿಕೊಂಡು ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ ರುಚಿಯಾಗಿರೋ ಬೆಂಡೆಕಾಯಿ ಪಲ್ಯ ರೆಡಿಯಾಗೋಗುತ್ತೆ. ಚಪಾತಿಗಂತೂ ಸಖತ್ತಾಗಿರುತ್ತೆ. ಸೊ ಊಟ ಎಲ್ಲ ಮುಗಿಸ್ಕೊಂಡು ನೈಟು ಹಾಗೆ ಕಿಚನ್ನು ಸಹ ಎಲ್ಲ ನೀಟ್ ಮಾಡಿ ಇಟ್ಬಿಟ್ಟು ಮಲ್ಕೊಂಡೆ. ಯಾಕೆಂದರೆ ಬೆಳಗ್ಗೆನೇ 5 ಗಂಟೆಗೆ ದೇವಸ್ಥಾನಕ್ಕೆ ಹೊರಡಬೇಕಿತ್ತು. TT ಬಂದುಬಿಡತ್ತೆ, ಅಷ್ಟರಲ್ಲಿ ಬೇಗ ಎಲ್ಲರೂ ರೆಡಿ ಆಗಬೇಕು ಅಂತ ಹೇಳಿದರು. ಸೊ ಅದಕ್ಕೋಸ್ಕರ ಎಲ್ಲನೂ ನೈಟೇ ಅರ್ಧ ಕೆಲಸ ಎಲ್ಲ ಮುಗಿಸ್ಕೊಂಡು ಬೆಳಗ್ಗೆ ಕಸ ಗುಡಿಸಿ ಮನೆ ಒರೆಸಿ ಸ್ನಾನ ಮಾಡಿ ದೇವ್ರ ಪೂಜೆ ಮಾಡಿ ನಾವು ರೆಡಿಯಾಗಿ ಹೊರಡೋಷ್ಟರಲ್ಲಿ 7 ಗಂಟೆನೇ ಆಗೋಯ್ತು. ನಾವು ಮನೆ ಬಿಡೋಷ್ಟರಲ್ಲಿ 7 ಗಂಟೆಗೆ ಮನೆಗೆ ಬಿಟ್ಟಿದ್ದಕ್ಕೆ ಅಲ್ಲಿಗೆ ಹೋಗಿ ತಲುಪೋದಕ್ಕೆ 10 ಗಂಟೆ ಆಯಿತು. ಸ್ವಲ್ಪ ಲೇಟ್ ಆಯಿತಾ ಬೆಳಗ್ಗೆ. ಸೊ ಮನೆಯವ್ರ ಹತ್ರ ಅನ್ನದ ಸುಪ್ರಭಾತ ಅಂತೂ ಕೇಳ್ತಾನೇ ಇದ್ವಿ, ನಿಮ್ಮಿಂದಾನೇ ಎಲ್ಲ ಲೇಟ್ ಆಯಿತು ಇವತ್ತು ಅಂತ. ಸೊ ಯಾವಾಗಲೂ ನಾವು 8:30 ಅಷ್ಟರಲ್ಲಿ ದೇವಸ್ಥಾನಕ್ಕೆ ಹೋಗ್ಬಿಡ್ತಿದ್ವಿ ಮನೆ ದೇವ್ರಿಗೆ ಹೋಗ್ಬೇಕಂದ್ರೆ. ಈ ಸಲನೇ ಸ್ವಲ್ಪ ನೀರು ಪ್ರಾಬ್ಲಮ್ಮು, ಕರೆಂಟ್ ಪ್ರಾಬ್ಲಮ್ ಎಲ್ಲ ಇದ್ದಿದ್ದರಿಂದ ಸ್ವಲ್ಪ ಲೇಟ್ ಆಗೋಯ್ತು. 7 ಗಂಟೆ ಆಗೋಯ್ತು ಮನೆ ಬಿಡೋದಕ್ಕೇ. ಸೊ ಅಲ್ಲಿ ಹೋಗಿ ಸೇರೋಷ್ಟರಲ್ಲಿ ಅಭಿಷೇಕ ಮುಗ್ದೋಗಿತ್ತು, ನಾವು ಅಭಿಷೇಕಕ್ಕೆ ಕೊಟ್ಟಿದ್ವಿ. ಸೊ ನಾವು ಹೋಗೋಷ್ಟರಲ್ಲಿ ಅಭಿಷೇಕ ಎಲ್ಲ ಆಗೋಗಿತ್ತು. ಸೊ ಪೂಜೆ ನಡೀತಾ ಇತ್ತು. ದೇವಸ್ಥಾನದಲ್ಲಿ ಸ್ವಲ್ಪ ಆಲ್ಟ್ರೇಷನ್ ಕೆಲಸ ನಡೀತಾ ಇತ್ತು ಅನಿಸುತ್ತೆ, ಅದಕ್ಕೋಸ್ಕರ ಜನ ಯಾರೂ ಇರಲಿಲ್ಲ ಅಷ್ಟೊಂದು. ಹೋಗಿದ ತಕ್ಷಣ ನಮ್ಮದೇ ಪೂಜೆ. ಸೊ ಪೂಜೆ ಮುಗಿಸ್ಕೊಂಡು ಪ್ರದಕ್ಷಿಣೆ ಎಲ್ಲ ಹಾಕಿ, ಹಾಗೆ ಲಕ್ಷ್ಮೀ ದೇವ್ರಿಗೆ ಮಡ್ಲಕ್ಕಿ ಕೊಡಬೇಕಿತ್ತು, ಅದನ್ನು ಕೊಟ್ಟು ನಮಸ್ಕಾರ ಮಾಡಿಕೊಂಡು ದೇವಸ್ಥಾನ ಸುತ್ತು ಪ್ರದಕ್ಷಿಣೆ ಹಾಕಿ ಒಂದು ಸ್ವಲ್ಪ ಸಮಯ ಅಲ್ಲೇ ಕೂತ್ಕೊಂಡು ಕಾಲ ಕಳೆದು ಆಮೇಲೆ ಬಂದ್ವಿ ವಾಪಸ್ಸು. ಬರಬೇಕಾದ್ರೆ ಬೆಳಗ್ಗೆ ಏನೂ ತಿಂಡಿ ತಿನ್ಕೊಂಡು ಹೋಗಿರಲಿಲ್ವಲ್ಲ, ಅಲ್ಲೇ ಸ್ವಲ್ಪ ತಿಂಡಿನ ತಿನ್ಕೊಂಡು ಅಲ್ಲಿಂದ ನಾವು ಗೊರವನಹಳ್ಳಿಗೆ ಹೊರಟ್ವಿ. ಸ್ವಲ್ಪ ಲಾಂಗ್ ಡಿಸ್ಟೆನ್ಸ್ ಆಯಿತು, ಯಾಕೆ ಅಂದರೆ ಚಿಂತಾಮಣಿಯಿಂದ ತುಮಕೂರು ಬರಬೇಕು ಅಂದರೆ ತುಂಬಾ ಸುತ್ತಾಕೊಂಡು ಬರಬೇಕಾಗಿತ್ತು. ಏನಿಲ್ಲ ಅಂದರೂ 2.5 ಅವರ್ ಜರ್ನಿನೇ ಆಯಿತು. ಇನ್ನು ಬೇರೆ ದಿವಸ ಹೋಗೋದಕ್ಕೆ ಟೈಮ್ಸ್ ಆಗೋದಿಲ್ಲ. ಹೆಂಗೂ TT ಮಾಡಿದ್ದೀವಲ್ಲ, ಫ್ಯಾಮಿಲಿ ಎಲ್ಲ ಸೇರಿದ್ದೀವಲ್ಲ, ಒಂದೇ ಸಲ ಹೋಗ್ಬಿಟ್ಟು ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಹೊರಟ್ವಿ. ಹೋಗ್ತಾ ದಾರಿಯೆಲ್ಲ ಈ ರೀತಿ ಹೊಲ, ಗದ್ದೆ, ತೋಟ, ಬಾಳೆ ತೋಟ, ತೆಂಗಿನ ತೋಟ, ಅಡಿಕೆ ತೋಟ ಎಲ್ಲನೂ ಗ್ರೀನರಿನೇ. ಎಲ್ಲಿ ನೋಡಿದ್ರೂ ಹಸಿರು ಹಸಿರು ಬೆಟ್ಟ ಗುಟ್ಟ, ನೋಡೋಕ್ಕಂತೂ ಎರಡು ಕಣ್ಣು ಸಾಲದು. ಯಾವಾಗಲೂ ಈ ಬಿಲ್ಡಿಂಗ್ಗಳ ಮಧ್ಯೆನೇ ಇರ್ತಿದ್ವಾ. ಸೊ ಅಂಥ ಜಾಗ ನೋಡ್ಕೊಂಡು ಬರ್ತಾಯಿದ್ರಂತೂ ಸಖತ್ ಖುಷಿ ಆಯಿತು. ಹಾಗೇ ನಾವು ಗೊರವನಹಳ್ಳಿ ಬಂದು ತಲುಪೋಷ್ಟರಲ್ಲಿ ಮಧ್ಯಾಹ್ನ 3 ಗಂಟೆ ಆಗೋಗಿತ್ತು. ಇವತ್ತು ಮಂಗಳವಾರ ಬೇರೆ ಇದ್ದಿದ್ದರಿಂದ ಫುಲ್ ರಶ್ ಇರುತ್ತೆ ಅಂತಾನೆ ಅಂದ್ಕೊಂಡ್ಬಂದ್ವಿ. ಪುಣ್ಯಕ್ಕೆ ರಶ್ಶೇ ಇರಲಿಲ್ಲ, ಸ್ವಲ್ಪ ಖಾಲಿ ಇತ್ತು. ಅಲ್ಲೇ ಪೂಜೆ ಸಾಮಾನು ಮಡ್ಲಕ್ಕಿ ಎಲ್ಲ ತಗೊಂಡು ಪೂಜೆಗೆಲ್ಲ ಮಾಡಿಸ್ಕೊಂಡು ಬಂದ್ವಿ. ದೇವ್ರ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ರಶ್ ಇಲ್ಲದೆ ಇರೋದ್ರಿಂದ ಎಷ್ಟೊತ್ತು ಮಹಾಲಕ್ಷ್ಮಿ ದರ್ಶನ ಮಾಡಿ ಸ್ವಲ್ಪ ಹೊತ್ತು ಅಲ್ಲೇ ಒಳಗಡೆ ಕೂತಿದ್ದು ಬಂದ್ವಿ. ನಾವು ಚಿಕ್ಕವರೆಲ್ಲ ಇರಬೇಕಾದ್ರೆ ನಮ್ಮಮ್ಮ ಆಗಲಿ ನಮ್ಮ ಅಜ್ಜಿದಿರಾಗಲಿ ಎಲ್ಲಾದರೂ ದೇವಸ್ಥಾನಕ್ಕೆ ಕರ್ಕೊಂಡೋದ್ರೆ ದೇವಸ್ಥಾನದಲ್ಲಿ ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡು ಆಚೆ ಬಂದಮೇಲೆ ಗೋಪುರದ ದರ್ಶನ ಮಾಡಿಸ್ತಾಯಿದ್ರು. ಗೋಪುರನ ನೋಡಿ ಕೈ ಮುಗಿ ಕೈ ಮುಗಿ ಅಂತ ಹೇಳ್ತಾಯಿದ್ರು. ಸೊ ಅದೇ ನನಗೂ ಅಭ್ಯಾಸ. ದೇವಸ್ಥಾನದಲ್ಲಿ ನಾವೆಲ್ಲೇ ದೇವಸ್ಥಾನಕ್ಕೆ ಹೋದರೂ ಗೋಪುರನ ನೋಡದೆ ವಾಪಸ್ ಬರಬಾರ್ದು ಅಂತ ಹೇಳ್ತಾರೆ. ಗರ್ಭಗುಡಿಲಿರೋ ದೇವ್ರನ್ನ ನೋಡಿದಷ್ಟೇ ಪುಣ್ಯ ಬರುತ್ತೆ ಗೋಪುರನ ನೋಡೋದ್ರಿಂದ ಅಂತ ಹೇಳ್ತಾರೆ. ಯಾರಿಗಾದರೂ ಇದ್ರ ಬಗ್ಗೆ ಇನ್ನೂ ಸ್ವಲ್ಪ ಮಾಹಿತಿ ಗೊತ್ತಿದ್ದರೆ ನನಗೆ ಕಮೆಂಟಲ್ಲಿ ತಿಳಿಸಿ, ಯಾಕೆ ಗೋಪುರನ ನೋಡಿ ಬರಬೇಕು ದೇವಸ್ಥಾನಕ್ಕೆ ಹೋದರೆ ಅಂತ. ದೇವಸ್ಥಾನದ ಸುತ್ತ ಹಾಗೆ ಸ್ವಲ್ಪ ಹೊತ್ತು ಓಡಾಡಿಕೊಂಡು ಹಾಗೆ ಅಲ್ಲೇ ಊಟನೂ ಹಾಕ್ತಾಯಿದ್ರಲ್ವ ದಾಸೋಹದಲ್ಲಿ, ಸೊ ಅಲ್ಲೇ ಹೋಗಿ ಊಟ ಮಾಡ್ಕೊಂಡ್ವಿ.
ಇಲ್ಲೂ ಅಷ್ಟೇ ಏನು ಜನ ಇರಲಿಲ್ಲ. ಸೊ ಆರಾಮಾಗಿ ಕೂತ್ಕೊಂಡು ಸಮಾಧಾನವಾಗಿ ಊಟ ಮಾಡ್ಕೊಂಡ್ವಿ. ಬಿಸಿಯಾಗಿ ಅನ್ನ, ಸಾಂಬಾರು, ಮಜ್ಜಿಗೆ ಇದಿಷ್ಟನ್ನು ಊಟ ಮಾಡಿಕೊಂಡು ಹೊರಗಡೆ ಬಂದರೆ ಬ್ಯೂಟಿಫುಲ್ಲಾಗಿ ಮಳೆ ಬಂದು ನಿಂತಿತ್ತಲ್ಲ, ರೈನ್ಬೋ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ತುಂಬ ದಿವಸ ಆಗಿತ್ತು ರೈನ್ಬೋ ನೋಡಿ ನಾನಂತೂ. ಅಲ್ಲಿಂದ ವಾಪಸ್ ಮನೆಗೆ ಬರೋಣ ಅಂತ TT ಹತ್ಕೊಂಡ್ವಿ. ಮೋಡ ಅಂತೂ ಫುಲ್ಲು ಮುಚ್ಕೊಂಬಿಟ್ಟಿತ್ತು, ಕಪ್ಪಗೆ ಹೋಗಿತ್ತು ಸ್ವಲ್ಪ ಮೋಡ ಎಲ್ಲನೂ. ಸಖತ್ತಾಗಿ ಮಳೆ ಬರುತ್ತೆ ಅಂದ್ಕೊಂಡಿದ್ವಿ, ಹಾಗೆ ಜೋರಾಗಿ ಶುರುವಾಯಿತು ನೋಡಿ ಮಳೆ. ತುಮಕೂರಿಂದ ನೆಲಮಂಗ್ಲದವರೆಗೂ ಸಾಲಿಡ್ ಮಳೆ ಸಖತ್ ಜೋರಾಗಿ ಬಂತು. ನೆಲಮಂಗ್ಲದಿಂದ ಈ ಕಡೆ ಅಷ್ಟು ಮಳೆನೇ ಇರಲಿಲ್ಲ. ಸೊ ಮನೆಗೆ ಬರೋಷ್ಟರಲ್ಲಿ 8:30 ಆಗೋಗಿತ್ತು ರಾತ್ರಿ. ಇನ್ನೇನು ಅಡುಗೆ ಮಾಡೋದು ಅಂತ ಹೊರಗಡೆಯಿಂದನೇ ಊಟ ತೊಗೊಂಬಂದಿದ್ರು. ಊಟ ಮುಗಿಸ್ಕೊಂಡು ಮಲ್ಕೊಂಡ್ವಿ. ಎಲ್ಲರಿಗೂ ಸಾಕಾಗೋಗಿತ್ತಲ್ಲ. ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ. ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ thank you.